ನನ್ನ ಹೆಸರು ಶ್ರೀನಿಧಿ. ನಾನು ಎರಡನೇ ತರಗತಿ ಓದುತ್ತಿದ್ದೇನೆ. ಮುಖ್ಯ ಗುರುಗಳೇ, ಗುರುವೃಂದವೇ ಹಾಗೂ ನನ್ನ ಸಹಪಾಠಿಗಳೇ, ಮೊದಲು ಗುರುವಿನ ಬಗ್ಗೆ ಹೇಳುತ್ತೀನಿ. ಗುರು ಎಂದರೆ ಅಪ್ಪನಂತೆ ಬಲವು, ಅಮ್ಮನಂತೆ ಒಲವು, ದೈವದಂತೆ ಘನವು. ಯಾಕಂದ್ರ ಗುರು ಇಲ್ಲದೆ ವಿದ್ಯೆ ಇಲ್ಲ. ನಾನ್ ನಿಮಗೆ ಏನ್ ಹೇಳ್ತೀನಿ ಅಂದ್ರ, ಕಲಿಸಿದ ಶಾಲೆ, ಕಲಿಸಿದ ಗುರುಗಳು ಯಾವತ್ತೂ ಮರೆಯಬೇಡ್ರಿ. ಮನುಷ್ಯ ಎಲ್ಲ ಆಸ್ತಿ ಮಾಡುತ್ತಾನ, ಅದು ಒಂದು ಸಲ ಸುಟ್ಟ ಹೋಗಬಹುದು. ಸುಡದೇ ಇರುವ ಆಸ್ತಿ ಅಂದ್ರ ಅದು ವಿದ್ಯೆ. ಅಣ್ಣ ಅಕ್ಕಂದಿರೆ, ಬಿಡಬೇಡ್ರಿ, ಓದ್ರಿ, ಛಲಪಟ್ಟು ಓದ್ರಿ. ಮುಂದೆ ನೀವು ಯಾವ ಕೆಲಸ ಮಾಡಬೇಕು ಅಂದುಕೊಂಡಿರಿ, ಆ ಗುರಿಯನ್ನು ತಲುಪುವರೆಗೂ ನಿಲ್ಲದಿರಿ. ನೀವೆಲ್ಲ ಸರ್ಕಾರಿ ಕೆಲಸಕ್ಕೆ ಸೇರಿಕೊಳ್ಳಿರಿ ಎಂದು ಹಾರೈಸುತ್ತೇನೆ. ವಿದ್ಯೆ ಅಂದ್ರ ಅದು ಸಾಗರ. ನಿಮಗ ಗೊತ್ತಲ್ಲ, ಸಾಗರ ಅಂದ್ರ ಸಮುದ್ರ. ಆ ಸಮುದ್ರ ನೋಡಿದ ಕೂಡಲೇನೆ ಭಯ ಆಗುತ್ತಾ, ಈಜಕ್ಕ ಬಂದ್ರೂ ಬರಲ್ಲ ಅಂತ ಬೇಸರನೂ ಆಗುತ್ತಾ. ವಿದ್ಯೆ ಎಂಬ ಸಾಗರನ ಕಷ್ಟಪಟ್ಟು ಇಷ್ಟಪಟ್ಟು ಓದಿದರೆ ಸಿಗುವುದೇ ಸುಖ ಸಾಗರ. ಇಲ್ಲಿಯ ಯಾವ ಶಿಕ್ಷಕರು ಮಕ್ಕಳ ಮೇಲೆ ಹಾಗೆ ಸಾಧಿಸುವುದಿಲ್ಲ. ಅಣ್ಣ ಅಕ್ಕಂದಿರೆ, ಓದ್ರಿ, ಛಲಪಟ್ಟು ಓದ್ರಿ. ಮುಂದೆ ನೀವು ಯಾವ ಕೆಲಸ ಮಾಡಬೇಕು ಅಂದು ಓದಕತ್ರಿ, ಓದ್ರಿ, ಓದಿ ನಿಮ್ಮ ಕನಸು ನನಸು ಮಾಡಿಕೊಳ್ಳ್ರಿ ಎಂದು ಹೇಳುತ್ತೇನೆ. ಕೊನೆಯದಾಗಿ, ನಲಿಕಲಿ ಮಕ್ಕಳಾದ ನಾವು ಏನೆಲ್ಲ ಒರಟಾಗಿ ಮಾತನಾಡಿದ್ದರೆ, ನಿಮ್ಮ ಜೊತೆ ಜಗಳ ಮಾಡಿದ್ದೇವೆ, ಅವನ್ನೆಲ್ಲ ಎಲ್ಲರ ಪರವಾಗಿ ಕ್ಷಮಿಸಿರಿ ಎಂದು ಹಾರೈಸುತ್ತೇನೆ. ಇಷ್ಟು ಹೇಳಿ ನನ್ನ ಪುಟ್ಟ ಭಾಷಣವನ್ನು ಮುಗಿಸುತ್ತೇನೆ.